ನಮಸ್ಕಾರ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ, ತುಂಬಾ ಜನಕ್ಕೆ ಆಲ್ರೆಡಿ ನಾನು ಇವಾಗ ration card ವಿತರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿಡಿಯೋನ ಮಾಡಿದೆ. ಅದಾದ್ಮೇಲೆ ತುಂಬಾ ಜನಕ್ಕೆ ಡೌಟ್ ಇರುವಂತದ್ದು, ಯಾವ ವರ್ಷದಲ್ಲಿ ಅಪ್ಲೈ ಮಾಡಿರೋರ್ಗೆ ಇವಾಗ ಕಾರ್ಡ್ನ ವಿತರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕ್ವಶನ್ ಇರುತ್ತಲ್ವಾ. ಅದಕ್ಕೆ ಇವಾಗ ಸರ್ಕಾರದವರು ಒಂದು ನೋಟಿಸ್ ನ ಕೊಟ್ಟಿದ್ದಾರೆ, ಜೊತೆಗೆ ಅದ್ರ ಬಗ್ಗೆನೂ ಕೂಡ ಸ್ಪಷ್ಟತೆನ ಹೇಳಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ration card ಬಂದಾಗಿಂದ ಹಾಕದಾಗಿಂದ ಇನ್ನೂ ಸಹ ಕೆಲವೊಂದಷ್ಟು ಜನರಿಗೆ ration card ಕೈಗೆ ತಲುಪಿಲ್ಲ. ಇದ್ರ ಬಗ್ಗೆ ಎಲ್ಲಾ ಕಡೆನೂ ವಿಡಿಯೋಸ್ಗಳು ಬರ್ತಾ ಇದಾವೆ. ಜೊತೆಗೆ ಸರ್ಕಾರಕ್ಕಂತೂ ಸಿಕ್ಕಾಪಟ್ಟೆ ಪ್ರೆಷರ್ ಬೀಳ್ತಾ ಇದೆ. ಯಾಕಂದ್ರೆ ration card ಇವತ್ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿದ ಸರ್ಕಾರ ಇವತ್ತು ಸಹ ಎಷ್ಟು ಗೊತ್ತಾ, 2012-13ರಿಂದನೂ ಸಹ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿರೋರ್ಗೆ ಕಾರ್ಡ್ಗಳೇ ಇನ್ನೂ ಸಹ ತಲುಪಿಲ್ಲ ಅನ್ನೋದು ಈಗ ವರದಿಯಲ್ಲಿ ಬರ್ತಾ ಇರುವಂತದ್ದು. ಜೊತೆಗೆ ಎವ್ರಿ ತಿಂಗಳು ಸಹ ಎವ್ರಿ ಮಂತ್ ಸರ್ಕಾರದವರು ಸರ್ವೆನ ಮಾಡ್ತಾರೆ, ಎಷ್ಟು ಜನಕ್ಕೆ ಕಾರ್ಡ್ ಬೇಕಾಗಿದೆ, ಎಷ್ಟು ಜನಕ್ಕೆ ವಿತರಣೆ ಮಾಡ್ಬೇಕಾಗಿದೆ, ಅಥವಾ ಇವಾಗ ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ಖಂಡಿತವಾಗ್ಲೂ ಸರ್ವೆ ಮಾಡ್ತಾರೆ. ಈ ಸರ್ವೆಯಲ್ಲಿ ಈ ಬಾರಿ ಒಂದಷ್ಟು ಪಟ್ಟಿಗಳನ್ನ ರಿಲೀಸ್ ಮಾಡಿದ್ರು. ಎಷ್ಟು ಕ್ಯಾನ್ಸಲ್ ಆಗಿದೆ, ಎಷ್ಟು ಅರ್ಜಿಗಳು ಸೆಕೆಂಡ್ ಟೈಮ್ ವೆರಿಫಿಕೇಶನ್ಗೆ ಹೋಗಿದೆ, ಜೊತೆಗೆ ಯಾರ್ದೆಲ್ಲ ವಾಪಸ್ ನಾವು ಡಿಸ್ಟ್ರಿಬ್ಯೂಷನ್ಗೆ ರೆಡಿ ಮಾಡಿದೀವಿ ಅಂತ ಹೇಳಿ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಆಲ್ರೆಡಿ ವಿಡಿಯೋನ ಮಾಡಿ ಹಾಕಿದ್ದೀನಿ. ದಯವಿಟ್ಟು ನೋಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಹೋಗಿ ಚೆಕ್ ಮಾಡಿ. ಯಾಕಂದ್ರೆ ಯಾವ ಯಾವ ಜಿಲ್ಲೆಯವರು ಎಷ್ಟೆಷ್ಟು ಅರ್ಜಿನ ಸಲ್ಲಿಸಿದ್ದಾರೆ ಅಂತ ಕೂಡ ವಿವರಣೆನ ಆ ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಮುಖ್ಯ ಉದ್ದೇಶ ಏನು ಅಂತ ಅಂದ್ರೆ, ಈಗ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಏನೋ ನಾವು ಶುರು ಮಾಡ್ತೀವಿ, ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸಿದ್ರು. ಆದ್ರೆ ಯಾವ ವರ್ಷದಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿರೋರ್ಗೆ ಇವಾಗ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮೆಲ್ರಿಗೂ ಒಂದು ಕ್ವಶನ್ ಮಾರ್ಕ್ ಇರುತ್ತಲ್ವಾ. ಅದ್ರ ಬಗ್ಗೆ ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ. ಏನಿ ಕ್ಲಾರಿಟಿ ಅಂತ ಅಂದ್ರೆ, ಈ ಗ್ಯಾರಂಟಿ ಯೋಜನೆಗಳು ಬರಕ್ಕಿಂತ ಮುಂಚೆ ಬೇಸಿಕಲಿ ಏನು 1.5 ವರ್ಷ 1.75 ವರ್ಷದಿಂದ congress gurantee ಏನ್ ಬಂದಿತ್ತು, ಅದಕ್ಕಿಂತ ಮುಂಚೆಯಿಂದನೂ ತುಂಬಾ ಜನ ಸರ್ಕಾರ ಅಂತ ನೋಡಿದಿರೆ ಅವ್ರವರ ಒಂದು ರಿಕ್ವೈರ್ಮೆಂಟ್ಗೆ ration card ನ ಅಪ್ಲೈ ಮಾಡಿರ್ತಾರೆ. ಈಗೇನೋ ಈ ಯೋಜನೆ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದಷ್ಟು ಜನ ಯೋಜನೆಗೂ ಅಪ್ಲೈ ಮಾಡಿರೋರು ಇದ್ದಾರೆ. ಬಟ್ ಈಗ ಸರ್ಕಾರದವರು ಕ್ಲಾರಿಟಿ ಕೊಟ್ಟಿರೋದೇನು ಅಂತ ಅಂದ್ರೆ, ನಮ್ಮ ಸರ್ಕಾರ ಅಂದ್ರೆ ಈ ಗ್ಯಾರಂಟಿ ಸರ್ಕಾರ ಬರೋದಕ್ಕಿಂತ ಮುಂಚೆ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿದ್ದಾರೆ, ಅದ್ರಲ್ಲೂ ಸಹ ಆನ್ಲೈನ್ ಅಲ್ಲಿ ಸಲ್ಲಿಸಿರೋರ್ಗೆ ಮಾತ್ರ ಕಾರ್ಡ್ನ ವಿತರಣೆ ಮಾಡ್ತಾ ಇರೋದು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಯಾವ ವರ್ಷ ಅಂತ ಸ್ಪೆಸಿಫೈ ಮಾಡ್ಲಿಲ್ಲ, ಬಟ್ ಯೋಜನೆ ಬರೋದಕ್ಕಿಂತ ಮುಂಚೆ ಸಲ್ಲಿಸಿರೋರ್ಗೆ ಅಂತ ಹೇಳಿದ್ದಾರೆ. ಬಹುಶೇಕಡ ನನ್ನ ಪ್ರಕಾರ ಒಂದ್ 2021-22ರಲ್ಲಿ ಯಾರಾದ್ರೂ ಅರ್ಜಿ ಸಲ್ಲಿಸಿದ್ರೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿರೋರ್ಗೆ ಮಾತ್ರ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರುವಂತದ್ದು. ನಾವು ಬೆಂಗಳೂರು ಒನ್ ಕರ್ನಾಟಕವನ್ನ ಹೋಗಿ ಅಪ್ಲಿಕೇಶನ್ ಹಾಕಿರೋರ್ಗೆ ಸದ್ಯದ ಮಟ್ಟದಲ್ಲಿ ಇಲ್ಲ. ಸೊ ಯಾರೆಲ್ಲ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿದೀರಾ ಅಂತವ್ರಿಗೆ ಇವಾಗ ಒಂದ್ 2ರಿಂದ ಮ್ಯಾಕ್ಸಿಮಮ್ 3 ತಿಂಗಳೊಳಗಡೆ ration card ನಿಮ್ಮ ಕೈಗಳಿಗೆ ತಲುಪುತ್ತೆ ಅಂತ ಹೇಳಿ ಸರ್ಕಾರದವರು ಹೇಳಿದ್ದಾರೆ. ಸೊ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿರೋರು ನಿಮ್ಗೆ ನೆನಪಿರುತ್ತೆ, ಅಕ್ನಾಲೇಜ್ಮೆಂಟ್ ಕೂಡ ಇರುತ್ತೆ.
ಸೊ ನಿಮ್ಗಳಿಗೆ ಇನ್ನೊಂದು 2ರಿಂದ 3 ತಿಂಗಳೊಳಗಡೆ ration card ನಿಮ್ಮ ಕೈಗೆ ಸೇರ್ಕೊಳ್ಳುತ್ತೆ. ಇದಾದ್ಮೇಲೆ ಈ ಗ್ಯಾರಂಟಿ ಯೋಜನೆ ಬಂದ ಮೇಲೆ ration card ಅಪ್ಲೈ ಮಾಡಿರೋರ್ಗೆ ಯಾವುದೇ ರೀತಿಯಾಗಿರುವಂತ ಅಪ್ಡೇಟ್ಸ್ ಗಳು ಇಲ್ಲ. ಬಟ್ ಹಳೇದಾಗಿ ಯಾರು ಹಾಕಿದ್ದಾರೆ ಅಂತವ್ರಿಗೆ ಮಾತ್ರ ವಿತರಣೆ ಮಾಡ್ತಾ ಇರುವಂತದ್ದು. ಹಂತ ಹಂತವಾಗಿ ಒಂದೊಂದು ಕಡೆಯಿಂದ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ನ ಶುರು ಮಾಡ್ತಾರೆ. ಸೊ ಎಲ್ಲರಿಗೂ ಬರುತ್ತೆ, ಬಟ್ ಸ್ವಲ್ಪ ಡಿಲೇ ಆಗುತ್ತೆ. ಇವಾಗ ಪ್ರೋಸೆಸ್ ಮಾಡ್ತಾ ಇರೋದೇ ದೊಡ್ಡ ವಿಷಯ ಇಷ್ಟು ದಿನ ಆದ್ಮೇಲೆ. ಸೊ ಬರೋಷ್ಟು ಬರ್ಲಿ ಫಸ್ಟ್. ಇವಾಗ ಆಲ್ಮೋಸ್ಟ್ 2.75 ಲಕ್ಷ ತನಕ ration card ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದೆಯಂತೆ. ಸೊ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿರೋರ್ಗೆ ಮಾತ್ರ ಡಿಸ್ಟ್ರಿಬ್ಯೂಷನ್. ಸೊ ನಂಗೆ ಗೊತ್ತು ಬೇರೆಯವರು ಇವಾಗ ಪ್ರಶ್ನೆ ಮಾಡ್ತಾರೆ, ನಮ್ಗೆ ಯಾವಾಗ, ನಾವು ಕಾಯ್ತಾ ಇದೀವಿ, ನಮಗೂ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿ. ಬಟ್ ಅದು ನನ್ ಕೈಲಾಗ್ಲಿ ನಿಮ್ ಕೈಲಾಗ್ಲಿ ಇಲ್ಲ, ಸರ್ಕಾರದವರು ಹೇಳದೇನೆ ನಾನ್ ನಿಮಗೆ ಹೇಳುವಂತದ್ದು. ಸೊ ಸರ್ಕಾರದವರು ಮತ್ತೆ ಯಾವಾಗ ಅದಕ್ಕೆ ಮುಹೂರ್ತ ಇಟ್ಟಿ ಕೊಡ್ತಾರೆ ಅನ್ನೋದನ್ನ ನೋಡ್ಬೇಕು. ಬೇಗ ಕೊಡಬಹುದು, ಯಾಕಂದ್ರೆ ಇವಾಗ ಹಂತ ಹಂತವಾಗಿ ಶುರು ಮಾಡಿದಾರಲ್ಲ, ಇನ್ನೊಂದು 2 ತಿಂಗಳ ಗ್ಯಾಪಲ್ಲಿ ಮತ್ತೆ ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ಬೋದು ಅಂತ ಅನ್ಸುತ್ತೆ. ಸೊ ಇವಾಗ ಕ್ಲಾರಿಟಿ ಸಿಕ್ಕಿದೆ ಅಲ್ವಾ, ಯಾರಿಗೆ ration card ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಬರೀ BPL ration card ಮಾತ್ರ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.